ನಮ್ದು ಇನ್ನೇನು ಇಲ್ಲ, ಒಂದೇ ಮಾತು ನಾವು ಮಾತಾಡೋದು, ನಮ್ಮ ಕುಮಾರಸ್ವಾಮಣ್ಣ ಆಗ್ಬೇಕು.
ಹಾ, ಅದೇ ಸರ್ ಕೇಳ್ತೀನಿ ಸರ್, ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ನಾವು ನಿಮ್ಗೆ ನಮ್ದು ದಪ್ಪವಾಗಿ ಮಾತಾಡ್ಬಿಡ್ತೀವಿ.
ಮಾತಾಡ ಮಾತಾಡ ಬಿಡಿ, ಕೈ ಕೈ ಬಿಡಿ, ಕೈ ಬಿಡಿ, ಮಾತಾಡಿ,
ಕುಮಾರಸ್ವಾಮಿಯವರು ಮಾತಾ ಗೆಲ್ಲಬೇಕು ನಮ್ಗೆ.
ಇವಾಗ ಲೋಕಸಭಾ ಚುನಾವಣೆ ಇದೆ ಅಲ್ಲ, ಯಾರಿಗೆ?
ನಮ್ದು ಕುಮಾರಸ್ವಾಮಣ್ಣನಿಗೆ.
ಹಾ
ಪುಟ್ಟರಾಜಣ್ಣ ಇದ್ದ, ಪುಟ್ಟರಾಜಣ್ಣನ್ ಕೊಟ್ಟಿಲ್ಲ, ಕುಮಾರಸ್ವಾಮಿ ಕೊಟ್ಟವ್ರೆ.
ಹಾ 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 ಹಾ
ನಿಖಿಲು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ನಾವು ಅವರ ಪಾದರಾಕ್ಷಿ ದ್ಯಾವೇಗೌಡರು ಇರ್ತವಿಂದು ನಾವು ಅದೇ ಪಕ್ಷದಲ್ಲೇ ಇರೋದು ಇವತ್ತು.
ಹ್ಮ್ ಕುಮಾರಸ್ವಾಮಿ ಅವ್ರ ಜಿಲ್ಲೆಗೆ ಎಂ ಪಿ ಆಗಿ ಬಂದ್ರೆ ಯಾವ ತರ ಕೆಲಸ ಮಾಡ್ತಾರೆ ಅಂತ?
ಏನು ಅವ್ರು ಮಾಡೋದು ಬಿಡೋದು ಆಮೆಗಳು ಸುದ್ದಿ, ಮಾಡಲಿ, ಗೆದ್ದಿ ಈಚೆಗೆ ಬರ್ಬೇಕು ಅವರು.
ಹಾ ಹ್ಮ್ ಹ್ಮ್
ಸರ್ಕಾರದಿಂದ ಈಚೆಗೆ ಬಂದು ಅಧಿಕಾರ ತಗೋಬೇಕು ಅವರು.
ನಮ್ಮ ಬೆಂಬಲ ಕುಮಾರಸ್ವಾಮಿಗೆ.
ಕುಮಾರಸ್ವಾಮಿ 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 ಅವ್ರು ಎಂ ಪಿ ಆಗಿ ಜಿಲ್ಲೆಗೆ ಬಂದ್ರೆ ಅವ್ರ ಕಡೆಯಿಂದ ಏನ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ರೈತರಿಗೆ ತುಂಬ ಅನುಕೂಲ ಮಾಡಿಕೊಡ್ತಾರೆ.
ಹಾ
ರೈತರ ಪರವಾಗಿ ಅವರೇ ಕುಮಾರಸ್ವಾಮಿಯವರು, ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ ರೈತರಿಗೆ.
ಹಾ ಹಾ
mandya ಜನತೆಗೆ ನಮ್ಮ ಕಡೆಯಿಂದ ಏನಿಲ್ಲ, ನಮ್ಮ ಕುಮಾರಸ್ವಾಮಿ ಅವ್ರನ್ನ ಈ ಸಾರಿ ಗೆಲ್ಲಿಸ್ಕೊಬಂದರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ಹಾ ಹಾ
ಈ ಕಾಂಗ್ರೆಸ್ ಪಕ್ಷದಿಂದ ನಮಗೇನು ಅನುಕೂಲ ಆಗಿಲ್ಲ ರೈತರುಗಳ್ಗೆ.
ಹಾ
ಹಂಗಾಗಿ ನಮ್ಮ ಕುಮಾರಸ್ವಾಮಿ ಅವ್ರನ್ನ ಈ ಸಾರಿ ಗೆಲ್ಲಿಸಿ ನರೇಂದ್ರ modi ಅವ್ರನ್ನ ಈ ಸಾರಿನೂ ಪ್ರಧಾನಮಂತ್ರಿ ಮಾಡಿದ್ರೆ ನಮ್ಮ ದೇಶ ಇನ್ನೂ ಉತ್ತುಂಗಕ್ಕೆ ಹೋಗೋದ್ರಲ್ಲಿ ಡೌಟೇ ಇಲ್ಲ.
ನಮ್ಮ ಸಪೋರ್ಟು ಕುಮಾರಸ್ವಾಮಿಗೆ.
ಕುಮಾರಸ್ವಾಮಿಗೆ. ಕುಮಾರಸ್ವಾಮಿ ಅವ್ರು ಬಂದ್ರೆ ಎಂ ಪಿ ಆಗಿ ಈ ಜಿಲ್ಲೆಗೆ ಮತ್ತು ಜನಕ್ಕೆ ಯಾವ ತರ ಸಹಾಯ ಆಗುತ್ತೆ?
ಎಲ್ಲ ಥರನೂ ಸಹಾಯ ಆಯ್ತದೆ ರೈತ್ರಿಗೆ, ಒಳ್ಳೆ ಎಲ್ಪ್ ಆಯ್ತದೆ.
ಹಾ
ಆಟೋ ಡ್ರೈವರ್ಗೆಲ್ಲ ಒಳ್ಳೆ ಎಲ್ಪ್ ಆಯ್ತದೆ.
ಹಾ
ಎಲ್ಲ ಪ್ರತಿಯೊಬ್ರಿಗೂ ಅನುಕೂಲ ಆಯ್ತದೆ.
ಈ ಕಾಂಗ್ರೆಸ್ ಗ್ಯಾರಂಟಿ ಬಂದು ಮನ್ಸ್ ನಿಮಗೆ ಯಾವ ಯಾವ ತರ?
ನಮ್ಮ ಕುಮಾರಸ್ವಾಮಿ ಆ ಸ್ಟಾರ್ ಚಂದ್ರು ಅಂದ್ರೆ ಯಾರು ಅಂತಲೇ ಗೊತ್ತಿಲ್ವಲ್ಲ ಇಲ್ಲಿ.
ಹಾಂ,
ಹ್ಞೂ ಅದರಿಂದ ಕುಮಾರಸ್ವಾಮಿ ಕುಮಾರಸ್ವಾಮಿಗೆ.
ಕುಮಾರಸ್ವಾಮಿ ಅವ್ರು ಬರ್ಬೇಕು ಅಂತ. ಅದೇ ಕುಮಾರಸ್ವಾಮಿ ಅವ್ರಿಗೆ ಬರಬೇಕು ಅಂತಂದ್ರೆ ಈಗ ಎಂ ಪಿ ಆಗಿ ಗೆದ್ಕೊಂಡ್ ಬಂದರು ಅಂತ ಇಟ್ಕೊಳ್ಳಿ, ಅವರಿಂದ ಏನು ಏನು ಅಭಿಪ್ರಾಯ, ಏನು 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 ಬರಬೇಕು, ಏನು ತಗೋಬೇಕು ಅಂತಿದ್ದಾರೆ?
ಹಾಂ, ಎಂ ಪಿ. ಹಾಂ, ಹ್ಞೂ ಏನೇನಾದ್ರು ಇರ್ತಾವಲ್ಲ ಸಮಸ್ಯೆಗಳು, ಅದನ್ನ ಪುಟ್ಟರಾಜು ಅವ್ರ ಕಡೆಯಿಂದ ಸಾಲ ಮಾಡಿಸ್ಕೊಳ್ಳೋದು ಅಷ್ಟೆ.
ಹಾಂ, ಸಾಲ ಮಾಡಿಸ್ಕೊಳ್ಳೋದು ಅಂತ.
ಹ್ಞೂ.
ಐದು ಗ್ಯಾರಂಟಿ.
ರೈತರಿಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ಈಗ ನೀರಿಲ್ಲ, ಎಲ್ಲ ಮರ ಇದೆಲ್ಲ ಒಣಗೋಗವೆ. ಅವರ ಒಂದು ಇದ್ರಲ್ಲಿ ಇದ್ದಿದ್ರೆ ನಮಗೆ ಅನುದಾನನಾರ ಕೊಡಿಸೋರು. ಈಗ mandya ಜಿಲ್ಲೆಯಲ್ಲಿ ಗೆದ್ದರೆ ಈ ಸಲ ನಮ್ಗೆ ರೈತರಿಗೆಲ್ಲ ಒಳ್ಳೇದಾಯ್ತದೆ, ನೀರು ಬಿಡಿಸ್ತಾರೆ, ಬೆಳೆ ಮಾಡೋಕೆ ಸರಿ ಆಯ್ತದೆ. ನಾವು ಒಬ್ಬ ರೈತ.
ಕಾಂಗ್ರೆಸ್ ಇಂದ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಂತೀರಾ ಸರ್?
ಹ್ಞೂ.
bjp ಬರ್ತದೆ, ಗ್ಯಾರಂಟಿ ಬರ್ತದೆ.
bjp ಬರ್ತದೆ. ಸೊ mandya ಕಡೆಯಿಂದ B J P J D S ಎರಡು ಸಮ್ಮಿಶ್ರ ಆಗಿರೋದ್ರಿಂದ J D S ಕುಮಾರಸ್ವಾಮಿ ಅವ್ರಿಗೆ Kumaraswamy ಅವರಿಗೆ.
J D S B J P ಎರಡು, mandya Kumaraswamy. ಹ್ಞೂ ಹಾಂ.
ಸೊ ನಿಮ್ಮ ಮತ ಕುಮಾರಸ್ವಾಮಿ ಅವರಿಗೆ ಅಂತ. ಓಕೆ, ಕಾಂಗ್ರೆಸ್ ಕಡೆಯಿಂದ ಐದು ಯೋಜನೆಗಳಾಗಿದೆ ಸರ್, ಐದು ಗ್ಯಾರಂಟೀಸ್ಗಳು ಬಂದಿದೆ.
ಸರ್, ದೇಶಕ್ಕೆ modi ಬೇಕು, ಮಂಡ್ಯಕ್ಕೆ ಕುಮಾರಸ್ವಾಮಿ ಬೇಕು. ದೇಶ ಕಾಯೋಕ್ಕೆ modi ಇದ್ದಾರೆ, mandya ಕಾವೇರಿ ಕಾಯೋಕ್ಕೆ ಕುಮಾರಸ್ವಾಮಿ ಇದ್ದಾರೆ. ನಮಗೆ ಇಲ್ಲಿ ಮೈತ್ರಿ B J P J D S ಅಧ್ಯಕ್ಷರಾಗಿರೋದಕ್ಕೆ ಅಂತ ಕುಮಾರಸ್ವಾಮಿ ಅವ್ರಿಗೆ ಗೆದ್ರೆ ವಿನ್ನಿಂಗ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಸೊ ಕುಮಾರಸ್ವಾಮಿ ಬಂದರೆ ಅವರೆಲ್ಲ ತಿಳುವಳಿಕೆ ತಿಳಿದಿದ್ದಾರೆ, ದೇಶದ ಬಗ್ಗೆ ತಿಳಿದಿದ್ದಾರೆ, ರಾಜ್ಯದ ಬಗ್ಗೆ ತಿಳಿದಿದ್ದಾರೆ, ಎಲ್ಲ ಬಗ್ಗೆನೂ ತಿಳಿದಿದ್ದಾರೆ. ಅದಕ್ಕೋಸ್ಕರ ಕುಮಾರಸ್ವಾಮಿ ಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ಒಂದು ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ, ಈಗ ಬಡವರು ಬಡವ್ರ ಬಗ್ಗರಿಗೆ, ರೈತರುಗಳಿಗೆ, ಜನಸಾಮಾನ್ಯರಿಗೆ ಒಳ್ಳೇದಾಗಲಿ ಅಂತ ಬಯಸೋದಕ್ಕೆ ಇಷ್ಟಪಡ್ತೇವೆ.
ಸರ್, ಅವರು ಹಿಂದಿಂದ ಕೆಲಸ ಮಾಡ್ಕೊಬಂದವ್ರು. ಅವರು ನಮ್ಮ ಜಿಲ್ಲೆಗೆ ಅಂತ ಇದು ಮಾಡಿಲ್ಲ, ಮುಂದೆನೂ ಮಾಡ್ತಾರೆ ಅಂತ ನಮ್ಗೆ ಇದಿದೆ ಸರ್.
ಹಾ. ಹ್ಮ್. ಕಾಂಗ್ರೆಸ್ ಐದ್
ಎಲ್ಲರೂ ದಯಮಾಡಿ ಜೆ ಡಿ ಎಸ್ಗೆ bjp ಮತ್ತು ಸೇರಿ ಕುಮಾರಸ್ವಾಮಿಗೆ ಓಟ್ ಹಾಕಿ ಅಂತ ಹೇಳ್ತೀನಿ ಸರ್, ಅಷ್ಟೇ.
ಅಷ್ಟೇ. ನಿಮ್ಮ ಹೆಸರು ಸರ್? ಚುನಾವಣೆ ಬಯಸ್ತೀರಾ ಸರ್?
ಏನು mandya ಜಿಲ್ಲೆಗೇನೆ ಹಸಿರು ಕ್ರಾಂತಿ ಆಯ್ತದೆ.
ಹಾ.
ಕುಮಾರಸ್ವಾಮಣ್ಣ ಮಾಜಿ ಸಿ ಎಂ ಮುಖ್ಯಮಂತ್ರಿ ಬಂದರೆ ನಮ್ಮ mandya ಜಿಲ್ಲೆ ಈಗೆಲ್ಲ ಒಣಗೋಗಿದೆ, ಅವಾಗ ಹಸಿರು ತೋರಣ ಆಯ್ತದೆ.
ಕಾಂಗ್ರೆಸ್.